ಸ್ವಲ್ಪ ಮುಂದೆ.
ಆಟ ಆಡಿ ಅಜ್ಜಿ ಜೊತೆಯಾ? ಅಯ್ಯೋ ನಿಧಾನ ನಿಧಾನ, ಯಾಕೆ? ಓ ಇವಳಲ್ಲಿಗೆ ಇಡೋದು, ನೀನು ತಗೊಂಡೋ ತಗೊಂಡೋಗಿ ಹೊಡಿಯೋದಾ?
ಸರಿ, ಒಂದ್ ಸೈಡ್ ನಿಂತ್ಕ.
ಓ ಸ್ಲೋಲಿ ಸ್ಲೋಲಿ ಸ್ಲೋಲಿ. ಅಜ್ಜಿ ಕೈಲೇ ಕೊಡೆ, ನಿಧಾನಕ್ಕೆ ಇವಳಾದ್ರೂ ಕೊಡಿಯಮ್ಮ. ಕೆಲ್ಸ ಕೆಲ್ಸ ಕೆಲ್ಸ, ನೀನು ಹಂಗೆ ಹೊಡಿಯೇ.
ನೀನು ಹಂಗೆ ಹೊಡಿ.
ಸರಿ,
ಕೊಡು ಸ್ವಾಮಿ.
ಬಂತು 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 ಬಂತು.
ಇದು ಆಲ್ ಔಟ್ ಹಾಕಿದ್ರು ಏನು ವರ್ಕ್ ಆಯ್ತಲ್ವಲ್ಲ.
ಹಾಂ ಹೇಳು, ಅದೇನೋ ಹೇಳ್ತಿತ್ತಲ್ಲ.
ಸಾಕಾಕು ಸಾಕು, ಕಾಲು ಐತೆ
ಏ ಡವ್ವು ಬೇಕು ಬೇಕು ಅಂತಾನೆ ಬೀಳ್ತಾಳೆ ಕಣಮ್ಮ ಅವಳು.
ಕಾಲು ಐತೆ ಬಿಡ. ಇನ್ನ ಆ ಬತ್ತು ಮತ್ತೆ ಒಂದು ಎರಡು
ಹಾಂ
ಬತ್ತು ಮತ್ತೆ ಎರಡು ಬೂಸ್ಕೋ.
ಅವಲ್ಲ, ಈಗ ಊದಿಸ್ಕೊಂಡಿದ್ದು ಬಲೂನ್ ಬೇಕು ಅಂತ ಅವ್ರ ಅಪ್ಪಂತ ಅವಳು. ಹೊಸ ಬಲೂನ್ ಬರ್ತಡಕ್ಕೆ ತಂದಿದ್ವಲ್ಲ ಅವಲ್ಲ, ಅವೆಲ್ಲ ಹೋಗಿವೆ. ಈಗ ಊದಿಸ್ಕೊಂಡು ಆಟಾಡಕ್ ಬೇಕು ಅಂತ ಅಲ್ವಾನೆ ಸುಬ್ಬಿ? ಅಲ್ವನ್ರಿ? ಹೆಂಗ್ ಡವ್ ಮಾಡ್ತಾಳೆ ನೋಡು. Catch catch, slowly slowly slowly. ಅಯ್ಯೋ ಕಾಲಲ್ಲೆಲ್ಲ ಒದಿತೀಯಲ್ಲೇ, ತಗೊಂಡೋಗಿ ಅಜ್ಜಿ ಕೊಡು, ನೀನು ಕ್ಯಾಚಸ್ಸಿ. ನೋಡು ಮತ್ತೆ ನೋಡು ಮತ್ತೆ ನೋಡು ಮತ್ತೆ. ಅಯ್ಯೋ, ನಿಧಾನ ಹೊಡೆದ ಸರಿ, ಏಟಾಗುತ್ತೆ, ಬಳೆ ಎಲ್ಲ ಹೊಡೆದೋಯ್ತವೆ.
ಓಕೆ ಗೈಸ್, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಓಕೆ, ನಾನು ಅಜ್ಜಿ ಮೊಮ್ಮಗಳು ಯಾವ ಥರ ಆಟ ಆಡಿದ್ರು ಅಂತ ನೋಡಿದ್ರಲ್ಲ ಇವತ್ತು ಮಾರ್ನಿಂಗು ಬೆಳಗ್ಗೆ. ನೋಡಿ ಇಲ್ಲಿ ನಾನು ragole ಬಿಡ್ತೀನಿ ಅಂತ ತೊಗೊಂಡ್ರೆ ಅವಳು ragole ತೊಗೊಂಡು ಈ ಥರ ಗಣೇಶನ ಬಿಡಿಸ್ತೀನಿ, ಅದು ಬಿಡಿಸ್ತೀನಿ, ಇದು ಬಿಡಿಸ್ತೀನಿ ಅಂತ ಎಲ್ಲ ವೇಸ್ಟ್ ಮಾಡ್ತಾಯಿದ್ಲು. ಅವ್ರ ಅಪ್ಪನೂ ಕರ್ಕೊಬಂದರು, ನಂಗೆ ಗಣೇಶನ ಬಿಟ್ಕೊಡು ಪಪ್ಪ, ಮಮ್ಮ ಬಿಡಿಸಿತ್ತಲ್ಲ ನೆನ್ನೆ ಊರಲ್ಲಿ, ಆ ಥರ ಗಣೇಶನ ಬಿಟ್ಕೊಡು ಅಂದ್ಬಿಟ್ಟು ಅವ್ರ ಪಪ್ಪನೂ ನೋಡಿ ಗಣೇಶನ ಬಿಟ್ಕೊಟ್ಟಿತ್ತು ಅವ್ರ ಪಪ್ಪನೂ.
ಅವಳನ್ನು ragole ಬಿಡಿಸ್ತಾಯಿದ್ರು. ನಾನು ಇಲ್ಲಿಗೆ ಈ ಥರ ragole ಬಿಡಿಸಿದ್ದೀನಿ. ನಮ್ಮಮ್ಮ ಬೆಳಗ್ಗೆ ಎದ್ದು ನೀರು ಬಿಟ್ಟರು ಅಂದ್ಬಿಟ್ಟು ಪಾತ್ರೆ ಎಲ್ಲ ವಾಶ್ ಮಾಡಿ ಬಟ್ಟೆ ಎಲ್ಲ ವಾಶ್ ಮಾಡ್ತಾಯಿದ್ರು. ಬಟ್ಟೆ ವಾಶ್ ಆಗಿತ್ತು, ಪಾತ್ರೆಯನ್ನು ಸ್ವಲ್ಪ ವಾಶ್ ಆಗಿತ್ತು. ಸೊ ನಾವು ಇಲ್ಲೆಲ್ಲ ನೀರು ಬಿಟ್ಟಿದ್ರಲ್ಲ, ಸೊ ಹಂಗಾಗಿ ಇಲ್ಲೆಲ್ಲ ರೋಡೆಲ್ಲ ತೊಳೆದು ನಾವು ragole ಬಿಡ್ತಾಯಿದ್ವಿ. ನಿಮಗೆ ಗೊತ್ತಲ್ಲ, ಆಬ್ವಿಯಸ್ಲಿ ನಂಗೆ ragole ಅಂದರೆ ಎಷ್ಟು ಹುಚ್ಚು ಅಂತ. ನಂಗೆ ತುಂಬ ಇಷ್ಟ ragole ಬಿಡೋದು ಅಂತ ಅಂದರೆ. ragole ಇಲ್ಲ ಅಂದರೆ ಸಮಾಧಾನನೇ ಆಗಲ್ಲ ನಂಗೆ. ಈ ಥರ ಜಾಗ ಇದ್ಬಿಟ್ರೆ ಅಂತೂ ದಿನ ಎಷ್ಟು ragole ಬಿಡ್ತೀನೋ ಲೆಕ್ಕಕ್ಕಿಲ್ಲ. ಸೊ ಹಂಗಾಗಿ ರಂಗೋಲಿನ ನೋಡಿ ಏನೋ ಮಿಸ್ಟೇಕ್ ಮಾಡಿದ್ದೀನಿ ಏನು ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ragole ಅಬ್ಸರ್ವ್ ಮಾಡಿ ನೋಡಿ ಗೊತ್ತಾಗುತ್ತೆ. ನೋಡಿ ಇಲ್ಲಿಗೆ ಒಂದು ಪುಟ್ಟ ragole ಬಿಟ್ಟಿದ್ದೀನಿ. ಇದು ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ಅಲ್ಲ, ಎಷ್ಟು ಬ್ರೈಟಾಗಿದೆ ragole ಪುಡಿ. ಇಲ್ಲಿ ನೋಡಿ ಹಸಿಗೆಲ್ಲ ಹುಲ್ಲೆಲ್ಲ ಉಟ್ಕೊಂಡವ್ರೆ, ಚರಿ ಮನೆ ಅಂತ ಕರಿತೀವಿ. ಸೊ ಆ ಕಡೆ ಸೌದೆ ಇದೆ, ಈ ಕಡೆ ಹುಲ್ಲೆಲ್ಲ ಇಟ್ಕೊಂಡು ಉಟ್ಕೊಂಡವ್ರೆ. ನೋಡಿ ಇಲ್ಲಿ ಈ ಥರ ragole ಬಿಟ್ಟಿದ್ದೀನಿ. ಆ ಕಡೆ ಮನೆ ಹತ್ರ ಆ ಥರ ragole ಬಿಟ್ಟಿದ್ದೀನಿ. ನಮ್ಮನವ್ರು ಸ್ನಾನಕ್ಕೆ ಹೋಯ್ತವ್ರೆ. ಬೇಗ ಎದ್ದು ತಿಂಡಿ ತಿಂದ್ಬಿಟ್ಟು ಬೆಂಗಳೂರಿಗೆ ಹೊರಡಬೇಕು ಅಂತ. ಸೊ ಹಂಗಾಗಿ ಪಟ ಪಟ ಅಂತ ಎಲ್ಲ ಕೆಲಸ ಮುಗಿಸ್ಕೊಂಡು ರೆಡಿ ಆಗೋಣ ಅಂದ್ಬಿಟ್ಟು ರೆಡಿ ಆಯ್ತಾಯಿದ್ವಿ. ಬೇಗ ಎದ್ಬಿಟ್ಟು ನೀವೊಂದು ಕೆಲಸ ಮಾಡಿ ನಾವೊಂದು ಕೆಲಸ ಮಾಡ್ತೀವಿ ಅಂತ. ಚೆನ್ನಾಗಿತ್ತು ಒಂಥರ. ಒಂದು ದಿವಸ ಹಿಂಗೆ ಬಂದು ಹಿಂಗೆ ಹೋದರೆ ಬಂದಿದ್ದು ಗೊತ್ತಾಗಲ್ಲ, ಹೋಗಿದ್ದು ಗೊತ್ತಾಗಲ್ಲ, ಬೇಜಾರು.
ಏನು ಮಾಡ್ತಾಯಿದೀಯ? ಸರಿ, ನೀನು ಬೂನ್ ಮೇಯ್ಸ್ಕೊಂಡು ಇಲ್ಲೇ ಇರೋತ್ಲಾಗಿ.
ಅದು ದಂಡಿಗೆ ಅದ ಚಕ್ಕಟೋಟೆ ಇದ್ದವು ದಂಡಿಗೆ.
ಈ ಡಾಗುನ ಇಲ್ಲಿ ragole ಮೇಲೆ ಮಂಕಿನ ಬಿಡ್ಬೇಡ ಕಣಮ್ಮ.
ಯಾವುದೇ ಏನೋ
ಹಾಂ, ಈ ಸರಿಗೆ ಎಳ್ಕೊತಾರೆ, ಯಾವನಾರು ಈ ಸರಿಗೆ ಸಿಗಿಸ್ಕೋಬೇಕು.
ನೀನು ಯಾವುದೋ ಒಂದು
ಅದಕ್ಕೆ ಮತ್ತೆ ಆ ಕಡೆ ಎಳ್ದಂಗೆ ಆಗೋದು. ತಾ ಈಗ ಇದನ್ನು ಸಿಗಿಸ್ಕ, ಇದನ್ನೇ ಗುಡ್ಡ ಮಾಡ್ಕೊಂಡಿದ್ಯಾ ನೀನು.
ದುಡ್ಡು ಐತಲ್ಲ,
ನೆನ್ನೆ ಬಂದು ಮುಂದಕ್ಕೆ ಕುಡ್ಕ
ಯಾಕೆ ಮುಂದಕ್ಕೆ
ಅಲ್ಲ, ಹಿಂದಕ್ಕೆ ಹೋಯ್ತೆ ತಾಳಿ.
ನೀನು ಫೋಟೋ ತೆಗಿಯಕ್ಕೆ ಬಂದಿಯಲ್ಲ, ಅದಕ್ಕೆ
ಇಲ್ಲೇ ಕಡಿಮೆ ಕುತ್ತಿಗೆ ಹತ್ರ ಇತ್ತು, ಈಗ ಒಳಕಾಕ್ಯ. ಸರಿ ಹೋಗ್ ಹೋಗಿ, ತಾತ ಏನೋ ಕ್ಲೀನ್ ಮಾಡ್ತೈತಿ. ಚಿಕ್ತವ ಅವಣ್ಣೆ
ಎಲ್ಲ ಸುಧಾರ ಐತೆ ಹೋಗು.
ಹೋಗ್. ಸರಿ, ತಾತ ಏನೋ ಕ್ಲೀನ್ ಮಾಡ್ತೈತಿ, ನೀನು ಹೋಗಿ ಕ್ಲೀನ್ ಮಾಡೋಕೆ ಹೋಗೋದು. ಕಸ ಗುಡ್ಸ್ಕೊಬರ್ಗಮ್ಮ. ನೀವು ಪಾತ್ರೆ ಇಲ್ಲೇ ಇರಲಿ. ಶೆಲ್ಫ್ ಕಲ್ಲು ಕ್ಲೀನ್ ಆಯಿತು, ಮನೇನೂ ನೀಟಾಯಿತು, ಎಲ್ಲ ಫುಲ್ ರೆಡಿ.
ಮಾಡ್ಕೊಡ್ತಾರ ಅದಕ್ಕೆ ಮಾಡ್ತಾರಲ್ಲ ಅದಕ್ಕೆ
ಹಾಂ, ಯಾರು ಮಾಡಿಕೊಟ್ಟಿದ್ದು?
ಈಗ ಅವರು ಮನೆ
ಒಂದು ದಬಾಕಿ ನಾನೇ ಕಡಿಮೆ ಎಲ್ಲ ಮಾಡಿದ್ದೀಗ.
ಓ ದೊಡ್ಡ ತೊಳ್ಕೊಬಂದದ್ದು
ಓ ಏನ ಈಗ ಮನೆ ಒರ್ಸಿದ್ದು ನಾನು. ಪಾಪ ಯಾರು ಮನೆ ಒರ್ಸಿದ್ದು?
ಏ ಮನೆ ವರ್ಷಿದ್ದ ಅಲ್ಲ ಹೇಳೋದು.
ನಾನಲ್ವಾ?
ಮನೆ ಒರ್ಸಿದ್ ನೀನು, ಅಡುಗೆ ಮನೆ ಕ್ಲೀನ್ ಮಾಡಿದ್ದಾರೆ.
ಅಡುಗೆ ಮನೆನೂ ನಾನೇ, ಶೆಲ್ಫ್ ಕಲ್ಲೆಲ್ಲ ಕ್ಲೀನ್ ಮಾಡಿ ಮನೆಲ್ಲ ಒರೆಸಿ ನೋಡಿ ಗೈಸ್.
ಯಾರು ಶೆಲ್ಫ್ ಕ್ಲೀನ್ ಕ್ಲೀನ್ ಮಾಡಿದ್ದು?
ಯಾರು? ನಾನು? ಸುಳ್ಳು ಹೇಳ್ಬೇಡ ಪಾಪ, ವಿಡಿಯೋ ಮಾಡ್ತಾಯಿದ್ದೀನಿ ಅಂತ. ಓ ಅಡುಗೆ ಎಲ್ಲ ಕ್ಲೀನ್ ಆಯಿತು. ಇವಾಗ ಅಲ್ಲಿ ರೊಟ್ಟಿ ಹಾಕ್ಬೇಕು ಅಲ್ವಾ ಚರಿ? ನಾನಲ್ವ ಚರಿ ಎಲ್ಲ ಕ್ಲೀನ್ ಮಾಡಿದ್ದೆ, ಮನೆ ಒರೆಸಿದ್ದು, ಪಾತ್ರೆ ಬೆಳಗಿದ್ದೆಲ್ಲ. ಹಾಂ, ಅಡುಗೆ ಮನೆ ಎಲ್ಲ ಅಪ್ಪನ ಮಗಳು ಬರೀ ಸ್ನಾನ ಮಾಡೋಕ್ಕೆ ಬಂದು ಕೂತಿದ್ದೀರಾ.
ಹೋಗಾಕ ಮಾಡೋ ಫಸ್ಟ್ ಇನ್ನೇನ.
ಓಕೆ ಗೈಸ್, ಟೈಮ್ ಆಯಿತು, ಹತ್ತು ಗಂಟೆ ಆಯಿತು. ಹಿಂಗೆ ಮಾಡಿ ರೆಡಿ. ಇವಾಗೆಲ್ಲ ರೊಟ್ಟಿ ಹಾಕಿ ತಿಂಡಿ ತಿನ್ನಬೇಕು. ಅಲ್ಲೆಲ್ಲ ಹಸ ಕಟ್ತವ್ರೆ, ಮನೆ ಕುಡಿಸ್ಕೊಂಡು ಹಸ ಕಟ್ಕೊಂಡು ಅವ್ರು ಬರೋ ಹೊತ್ತಿಗೆ ರೊಟ್ಟಿ ಮಾಡ್ತೀನಿ. ಅದೇ ಹಸ ಹಸಿಗೆ ಬಾನಿ ಕುಡಿಸ್ತೈತಿ ನಮ್ಮಪ್ಪ. ಇವಾಗ ಅವರು ಹಸ ಕಟ್ ಬರೋ ಹೊತ್ತಿಗೆ ನಾನು ರೊಟ್ಟಿ ಮಾಡ್ತೀನಿ. ಇದು ನನ್ನ ragole, ಅದು ಚರಿ ragole, ಅದು ನನ್ನ ragole ಅಲ್ವಾ ಚರಿ? ಮಳೆ ಬತ್ತೈತಲ್ಲ ragole ಹೋದ್ರೆ. ನಾಯಿ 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 ಡಾಗು. ಓ ಗಾಳಿ ಗಾಳಿ ಗಾಳಿ, ಬೆಜ್ಜಂಗ್ ಗಾಳಿ. ನಡಿ ಒಳಗಡೆಗೆ. ಅಮ್ಮ ಬಟ್ಟೆ ಕ್ಲಿಪ್ ಹಾಕು, ಬಿದ್ದೋಯ್ತವೆ ಬಟ್ಟೆ. ನಡಿ ರೊಟ್ಟಿ ಮಾಡೋಣ. ಹ್ಞೂ ಗಾಳಿ ಬತ್ತೈತೆ ಜೋರಾಗಿ. ಅಜ್ಜಿ ಮನೆಯಿಂದ ಹೋಯ್ತಾ ಇದೀವಿ. ಅಜ್ಜಿಗೆ ಏನು ಹೇಳ್ತೀಯಾ? ಏನಮ್ಮ ಈ ಕಡೆಗೆ ಬರಮ್ಮ,
ಹ್ಞೂ ಬಟ್ಟೆ ಇವಳು ಕುಟುಂಬ ಅನ್ನಕ.
ಏನಾಕಲ್ಬಾ ಅಮ್ಮ?
ಹ್ಞೂ ಹ್ಞೂ
ಖುಷಿ ಆಯ್ತೇನಮ್ಮ ನಾವು ಬಂದಿದ್ದು? ಮತ್ತೆ ರಾತ್ರಿ ಬೇಜಾರಾಯ್ತು ಅಂದೆ, ಹಿಂಗ್ ಬಂದು ಹಿಂಗ್ ಹೋಯ್ತಾ ಇದೀರಾ ಅಂತ ಅಂದೆ.
ಯಾವಾಗ ಇನ್ನೇನನ್ಲಿ ಇನ್ನೇನನ್ಲಿ
ಹಾ ಸರಿ, ಮತ್ತೆ ಯಾವಾಗ ಬರ್ತೀವವ್ವ?
ಮತ್ತೆ ಬತ್ತೆ ಬತ್ತೀವಿ.
ಮತ್ತೆ ಮಧ್ಯಾಹ್ನ ಬರ್ತೀವಿ, ಇದೇ ಮಧ್ಯಾಹ್ನ.
ಮತ್ತೆ ಬುದ್ಧಿ ಬಂದೀವಿ ಬರ್ತೀವಿ. ಮಧ್ಯಾಹ್ನ ಬರ್ತೀಯಾ? ಮಧ್ಯಾಹ್ನ ಬರ್ತೀರಾ? ಈಗೀಗ ಮಧ್ಯಾಹ್ನ ಇಲ್ವಾ?
ಈ ಮೈ ಈ ನನ್ನ
ಇದು ನಿನ್ನೆ, ಇದು ಇವತ್ತು ಕಣೆ. ಟುಡೇ ಎಸ್ಟರ್ಡೇ ಅಲ್ಲ, ನಾವು ಎಸ್ಟರ್ಡೇ ಬಂದಿದ್ದು, ಟುಡೇ ಹೋಯ್ತಾ ಇದೀವಿ. ಹಾ ಅಜ್ಜಿಗೆ ಹೇಳು, ಬಾಯ್ ಹೇಳು.
ಹ್ಞೂ
ಬೈ
ಬೈ.
ಮತ್ತೆ ಕೊಡು ಅಜ್ಜಿಗೆ, ನೀನು ಕೊಡು, ಅಜ್ಜಿ ಕೊಡ್ತಲ್ಲ, ಮತ್ತೆ ಕೊಡು. ಓ ಲಿಫ್ಟ್ ಲಿಫ್ಟ್ ಕಿಸ್ಕೊಟ್ರು ಅಜ್ಜಿಗೆ. ಓಕೆ ಜೋಪಾನ ಕಣಮ್ಮ.
ಹ್ಞೂ ನೀವು ಜಪಾನಾಗಿರಿ ನಮಗೆ.
ಹ್ಞೂ ಬರ್ತೀವಿ, ಬಾಯ್ ಮಾಡು.
ಬಲೋನ್ ಬಲೋನ್.
ಬಳ್ಳಾನ್ ಬಳ್ಳಾನ್.
ಹೌದಾ?
ಹಾಂ ಬರ್ತೀವಿ ಕಣಮ್ಮ, ಜೋಪಾನ ಬಾ.
ಸರಿ ಮತ್ತೆ. ಅಯ್ಯೋ.
ನೀವು ನಡೀರಿ ಆಟೋ ಹತ್ರಕ್ಕೆ.
ನಡೀಲಿ, ಈ ಕಡೆ ಬರುತ್ತೆ ಆಟ.
ಇಲ್ಲ ಅಲ್ಲಿಗೆ.